ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Om Shakti ಯುವ ಮಿತ್ರ ಮಂಡಳಿ, VS garden, Bengaluru. Om Shakti Angala Parameshwari ದೇವಸ್ಥಾನ, om shakthi ಮಾಲೆ ಇರುಮುಡಿ ಮತ್ತು ನೂತನ ದೇವಸ್ಥಾನ ಮಂಡಳಿ ಪೂಜೆ ಕಾರ್ಯಕ್ರಮ. ಬೋಧಿನಾಮ ಸಂವತ್ಸರ ಪುಷ್ಪಮಾಸ ಹೇಮಂತ ಋತು ಶುಕ್ಲಪಕ್ಷ ಪೂರ್ವಭದ್ರ ನಕ್ಷತ್ರ ಸಿದ್ಧ ಯೋಗದಂದು ಶಿವಂ ಶಕ್ತಿ ಇರುಮುಡಿ ಯಾತ್ರೆಯ ಹಾಗೂ ನೂತನ ದೇವಸ್ಥಾನ ಮಂಡಳಿಯ ಪೂಜೆ ಕಾರ್ಯಕ್ರಮ, ಅನ್ನದಾನ ಮತ್ತು ಧಾರ್ಮಿಕ ಪೂಜಾ ಕಾರ್ಯಕ್ರಮವು ವಿಜೃಂಭಣೆಯಿಂದ ನೆರವೇರಿತು. ಈ ಒಂದು ಮಹಾ ದೈವಿಕ ಕಾರ್ಯಕ್ಕೆ ಮಲೇಷಿಯಾ ಪ್ರಾಂತ್ಯದಿಂದ ಶ್ರೀ ಶ್ರೀ ಶಿವಶ್ರೀ ಬಾಲಣ್ರವರಿಂದ ವಿಶೇಷವಾದ ಮಂಡಳಿಗೆ ಅಭಿಷೇಕ ಹಾಗೂ ಲೋಕ ಕಲ್ಯಾಣದ ಅರ್ಥಕ್ಕಾಗಿ ಪೂಜೆಯನ್ನ ಸಲ್ಲಿಸಲಾಯಿತು. ಅವರೊಂದಿಗೆ ಶ್ರೀ om shakthi ಮಹಾಗುರುಗಳಾದ ಶ್ರೀ ಶಶಿಕುಮಾರ್ ಅವರು ಲೋಕ ಕಲ್ಯಾಣಕ್ಕಾಗಿ ಮತ್ತು ಬಡಾವಣೆಯ ಒಳಿತಿಗಾಗಿ om shakthi ಅಂಗಾಳ ಪರಮೇಶ್ವರಿ ತಾಯಿಗೆ ವಿಶೇಷ ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಈ ಒಂದು ವಿಶೇಷವಾದ ಇರುಮುಡಿ ಮತ್ತು ನೂತನ ದೇವಸ್ಥಾನ ಮಂಡಳಿ ಪೂಜೆ ಕಾರ್ಯಕ್ರಮಕ್ಕೆ ದೈವಿಕ ಪ್ರೇಮಿ, ಪರಿಸರ ಪ್ರೇಮಿ ಡಾಕ್ಟರ್ ಈಶ್ವರ್ ಎಸ್ ರಾಯುಡುರವರು ಮತ್ತು ಪರಿಸರ ಪ್ರೇಮಿ ವಾಟ್ಸ್ಆಪ್ ಗ್ರೂಪ್ನ ಸ್ನೇಹ ಬಳಗದವರು ಭಾಗವಹಿಸಿದ್ರು. ಹಾಗೂ ಡಾಕ್ಟರ್ ಈಶ್ವರ್ ಎಸ್ ರಾಯುಡು ರವರು ಸಕಲ ಜೀವರಾಶಿಗಳಿಗಾಗಿ, ಎಲ್ಲಾ ಧರ್ಮದ ಜನತೆಯ ಒಳಿತಿಗಾಗಿ om shakthi ಅಂಗಾಳ ಪರಮೇಶ್ವರಿ ತಾಯಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಸುಮಾರು 2000 ಜನ ಭಕ್ತಾದಿಗಳಿಗೆ ಅನ್ನದಾನವನ್ನ ಏರ್ಪಡಿಸಲಾಗಿತ್ತು. ಹಾಗೂ ಈ ಕಾರ್ಯಕ್ರಮದಲ್ಲಿ om shakthi ಶಶಿಕುಮಾರ್ ಅಧ್ಯಕ್ಷರು, om shakthi ನಾಗರಾಜ್ ಕಚಾಂಚಿ ಹಾಗೂ om shakthi ಮುತ್ಯಾಲಪ್ಪ ಉಪಾಧ್ಯಕ್ಷರು ಹಾಗೂ om shakthi ಅಶೋಕ್ ಕುಮಾರ್ ಹಾಗೂ om shakthi ಶೇಷರಾಜು, om shakthi ಆರ್ ಶ್ರೀನಿವಾಸ್, om shakthi ರಾಮಾಂಜನೇಯ ಹಾಗೂ ಮುಖ್ಯ ಸದಸ್ಯರಾಗಿ ಟಿಕೆ ರಾಮು, ಕದ್ರಪ್ಪ, ದೀಪಕ್, ಯೋಗೇಶ್, ಲೋಕೇಶ್, ನವೀನ್, ಚಿಕ್ಕಸ್ವಾಮಿ, ಅರ್ಜುನ್, ಬಾಬುಕೆ, ನರೇಶ್, ವರದರಾಜು, ದಿಲೀಪ್ ಕುಮಾರ್, ಚಂದ್ರು, ನವೀನ್, ಮನೋಜ್ ಹಾಗೂ ಹರಿರವರು ಆಗಮಿಸಿದ್ರು. ಮತ್ತು ಮಹಿಳಾ ಸದಸ್ಯರುಗಳಾಗಿ ಅಚ್ಚಮ್ಮ, ಸುಜಾತ, ಲತಾ, ಸುಮಾ, ಜ್ಯೋತಿ, ಕಲಾ, ಪದ್ಮಾವತಿ, ಅಂಜಲಿ, ಗೀತಾ, ನೇತ್ರಾವತಿ, ಕುಸುಮ, ನಾಗಲಕ್ಷ್ಮಿ, ಜಾನು, ಮುತ್ತು ಹಾಗೂ ಇನ್ನೂ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಬನ್ನಿ.
ಕೇಬಲ್ ಹಾಕಿ.
ಆರ ಕೊಡಪ್ಪ ಜಲ್ದಿ. ಸರ್ಟಿಫಿಕೇಟ್ ತಗೋ. ಕೊಡಿ, ಪೇಟ ಕೊಡಿ.
ಇಲ್ಲ ಅಕ್ಕ, ನೀವು ಕಾಣಿಸಲ್ಲ, ಈ ಕಡೆ ಬನ್ನಿ ಸರ್. ಸರ್ ನೀವು ಬನ್ನಿ ಸರ್. ಸರ್ ಇಲ್ಲಿ ಬನ್ನಿ ಸರ್. ಒಂದು
ಫೋಟೋ.
ಅವ್ರು ಮೂರು ಜನ ನಿಲ್ಸಿ
ತೊಗೊಳ್ಳಿ ಕುಮಾರ್ ಮಗನಿಗೆ ಹಾಕಿ
ನೀವು ಅವರು RI Subbarayudu.
Sir. ಒಂದು ನಮ್ಮ ಅಕಾಡೆಮಿಯಿಂದ ಗುರುಗಳಿಗೊಂದು ಸನ್ಮಾನ, ನಿಮಗೊಂದು ಸನ್ಮಾನ.
ಸ್ವಾಗತ ಪ್ರಿಯ ವೀಕ್ಷಕರೇ. ಈ ದಿನ ನಮ್ಮ ಬಡಾವಣೆಯಲ್ಲಿ ಒಂದು ವಿಶೇಷವಾದ ತಾಯಿ aadhi shakthi ಅಂಗಾಲ ಪರಮೇಶ್ವರಿ ಕಾರಣಕರ್ತರಾಗಿ ಈ ದಿನ ನಡೆಸಿದ್ದಾರೆ. ಅಂದ್ರೆ ಸಾಕಷ್ಟು ಬಡಾವಣೆ ಕಾರಣಕರ್ತಿರ್ತಾರೆ. ಆದ್ರೆ ಧರ್ಮಾಧಿಕಾರಿಗಳಾಗಿ ಯಾವತ್ತೂ ಧರ್ಮ ಕಾರ್ಯಗಳನ್ನು ಮಾಡುವ ನಮ್ಮ ಶಶಿ ಗುರೂಜಿರವರಿದ್ದಾರೆ. ಯಾಕಂದ್ರೆ ಅವರು ಯಾವುದೇ ಸ್ವಾರ್ಥಕ್ಕಾಗಿ ಲಾಭಕ್ಕಾಗಿ ಈ ಬಡಾವಣೆಯಲ್ಲಿ ದೇವಸ್ಥಾನ ಸ್ಥಾಪನೆ ಮಾಡಿಲ್ಲ. ಲೋಕ ಕಲ್ಯಾಣಕ್ಕಾಗಿ ಎಲ್ಲರ ಒಳಿತಿಗಾಗಿ ಮಾಡಿದಂತ ಗುರುಗಳು, ನಾವು ಕಂಡಂತ ಶ್ರೇಷ್ಠ ಗುರುಗಳು ಎಂಬುದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಗುರುಗಳು, ಈ ದಿನದ ವಿಶೇಷದ ಬಗ್ಗೆ ನಿಮ್ಮಿಂದಲೇ ನಾನು ಕೇಳಲಿಕ್ಕೆ ಇಷ್ಟಪಡ್ತೇನೆ.
om shakthi. ದೇವರ ಪಾದಕ್ಕೆ ನಮಸ್ಕರಿಸುತ್ತಾ, ನಮ್ಮ ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಮತ್ತು ಇಲ್ಲಿರುವ ಎಲ್ಲ ಪಾದಕರಿಗೂ ನಮಸ್ಕರಿಸುತ್ತಾ, ಈ ದಿನ om shakthi ಯುವ ಮಿತ್ರ ಮಂಡಳಿ ಒಂದು ಸ್ಥಾಪನೆ ಮಾಡಿ ಸುಮಾರು 22 ವರ್ಷದಿಂದ ಪ್ರಯತ್ನ ಪಟ್ಟು ಒಂದು ದೇವಸ್ಥಾನ ನಿರ್ಮಾಣ ಮಾಡಿದ್ದೀವಿ. ನಿರ್ಮಾಣ ಮಾಡಿ ನೂತನ ದೇವಸ್ಥಾನ ಉದ್ಘಾಟನೆ ಕುಂಭಾಭಿಷೇಕ ಆಗಿ ಇವತ್ತಿಗೆ 48 ದಿವಸ ಮಂಡಲಾಭಿಷೇಕದ ಪ್ರಯುಕ್ತ ಇವತ್ತು ವಿಶೇಷ ಪೂಜೆ ಹಮ್ಮಿಕೊಂಡಿದ್ವಿ. ಅದಕ್ಕೆ ನಮ್ಮ ಗುರುಗಳು ಮಲೇಷ್ಯಾದಿಂದ ಕರೆಸಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಮಾಡಿದ್ವಿ. ಬಹಳ ವಿಜೃಂಭಣೆಯಿಂದ ನಡೀತು, ತುಂಬ ಚೆನ್ನಾಗಿತ್ತು. ಅಣ್ಣ ಮತ್ತೆ ಈ ಮಧ್ಯದಲ್ಲೇ ಅಣ್ಣ ಒಂದು ಮಾತು ಹೇಳಿದ್ರು, ನಾವು ಮುನ್ಸ್ಕೊಂಡು ಬೇಜಾರು ಮಾಡ್ಕೊಂಡಿದ್ವಿ. ಅದು ಖಂಡಿತವಾಗ್ಲೂ ನಿಜ. ಯಾಕೆಂದ್ರೆ ನಾವು 20 ವರ್ಷದಿಂದ ನಮ್ಮ ಕನಸು, ನಮ್ಮ ಜೀವನದಲ್ಲೇ ನಮ್ಮ ದೊಡ್ಡ ಫಂಕ್ಷನ್ ಅಂದ್ರೆ ಇದು. ಅದಕ್ಕೆ ನಮ್ಮ ಬೆನ್ನೆಲುಬೆ ಇಲ್ಲ ಅಂದ್ರೆ ನಾವು ಇನ್ನು ಏನಕ್ಕೆ ನಾವು ಈ ತರ ಇರಬೇಕು ಅನ್ನೋದು ತುಂಬಾ ಬೇಜಾರಾಯ್ತು. ಅವ್ರ ನೇತೃತ್ವದಲ್ಲಿ ನಾವೆಲ್ಲ ಕಾರ್ಯಕ್ರಮ ರೂಪುರೇಷೆ ಮಾಡಿದ್ವಿ. ಆದ್ರೆ ಅಣ್ಣ ಯಾವ್ದೋ ಏನೋ ಮನಸ್ತಾಪ ಇರೋದ್ರಿಂದ ನಮ್ಮ ಮೇಲೆ ಸ್ವಲ್ಪ ಮುನಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಇವತ್ತು ತಡವಾಗಾದ್ರೂ ಬಂದಿದ್ದಾರೆ.
ಮನಸ್ತಾಪ ಇಲ್ಲ, ಪ್ರಾಬ್ಲಮ್ ಇಲ್ಲ, ವರಗಿಗೂ ಇಲ್ಲ.
ನಿಜವಾಗ್ಲೂ ನಮ್ಮ ಹೃದಯಪೂರ್ವಕವಾದಂಥ ಸಂತೋಷ ಆಗಿದೆ ಇವತ್ತು. ಹಂಗಾಗಿ ಅಣ್ಣ ಮೇಲೆ ಕೋಪ ಇತ್ತು, ಇವತ್ತು ಬಂದಿರೋದ್ರಿಂದ ಆ ಕೋಪ ನಾವು ಹಿಂದಕ್ಕೆ ತಗೊಂತಾ ಇದೀವಿ. ಪ್ರತಿ ವರ್ಷ ಪ್ರತಿ ನಿಮಿಷನೂ ನಮಗೆ ಅಣ್ಣ ಈ ದೇವಸ್ಥಾನದ ಬಗ್ಗೆ ನಮಗೆ ಮಾರ್ಗದರ್ಶನವಾಗಿ ಮತ್ತೆ ನಮ್ಮ ಒಂದು ಬೆನ್ನೆಲುಬಾಗಿ ಇರಬೇಕು ಅಂತಾನೆ ನಾವು ನಮ್ಮ ಸಂಗಡಿಗರು, ನಮ್ಮ ಏನು ಯುವ ಮಿತ್ರ ಮಂಡಳಿ ಇದೆ, ಆಶಿಸಲಿಲ್ಲ. ಅಂದ್ರೆ ಅಣ್ಣ ಬಂದಿಲ್ಲ ಅಂದ್ರೆ ಅಟ್ಲೀಸ್ಟ್ ಶಶಾಂಕ್ನಾದ್ರೂ ಕಳಿಸ್ತಾ ಇದ್ರು ಬೇರೆ ಕಾರ್ಯಕ್ರಮಕ್ಕೆ ಎಲ್ಲದಕ್ಕೂ. ಹಂಗಾಗಿ ಕಳಿಸ್ಲಿಲ್ಲ, ಏನು ನಮ್ಗೆ ಮೆಸೇಜು ಕೊಟ್ಟಿಲ್ಲ. ಹಂಗಾಗಿ ನನ್ಗೆ ತುಂಬಾ ಬೇಜಾರಾಯ್ತು. ಹಂಗಾಗಿ ಸ್ವಲ್ಪ ಮುನ್ಸ್ಕೊಂಡಿದ್ದೇನೋ ನಿಜ.
ನಮಸ್ಕಾರ ವೀಕ್ಷಕರಿಗೆಲ್ಲ ಸ್ವಾಗತ. ಪ್ರಿಯ ವೀಕ್ಷಕರೇ, ಲೋಕವೇ ಮೆಚ್ಚುವಂತ, ಸಮಾಜವೇ ಮೆಚ್ಚುವಂತ, ಸ್ವರ್ಗವೇ ಮೆಚ್ಚುವಂತ ಒಂದು ವಿಶೇಷವಾದ ದೈವ ಕಾರ್ಯ ಇಲ್ಲಿ ನಾವು ಕಾಣಬಹುದು. ಯಾಕಂದ್ರೆ ಇಂಥ ಒಂದು ಕಾರ್ಯ ನಾ ಭೂತೋ ನ ಭವಿಷ್ಯತ್ ಎಂಬುದಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಂಥ ಒಂದು ದೈವಿಕ ಕಾರ್ಯಕ್ಕೆ ಸಾಕ್ಷಿಯಾದವರು ಶ್ರೀಯುತ ಈಶ್ವರ ರೆಡ್ಡಿ ಸಾಯರವರು ಮತ್ತು ಸಾಕಷ್ಟು ಸಂಗಡಿಗರು. ಇದೇ ವಿಶೇಷತೆ ಏನಂದ್ರೆ, ಈ ದಿನ ನಮಗೆ ಮಲೇಷ್ಯಾದಿಂದ ಶ್ರೀ ಬಾಲನ್ ಅರ್ಚಕರು ಬಂದಿದ್ದಾರೆ. ಯಾಕಂದ್ರೆ ಅವರ ಒಂದು ವಿಶೇಷತೆ ಏನಂದ್ರೆ, ಅವರು ಒಂದೊಂದು ಪೂಜೆ ಸಹ ಒಂದು ದೈವಿಕವಾಗಿ ಪ್ರತಿಯೊಬ್ಬರಿಗೂ ಒಂದು ಅನುಗ್ರಹದಿಂದ ಕೂಡಿ ಬಂದಿದೆ. ಪ್ರಿಯ ವೀಕ್ಷಕರೇ, ಇಂಥ ಒಂದು ನಮ್ಮ ಸಾಹೇಬ್ರು ಒಂದು ಮಾತು ಹೇಳ್ತಾ ಇದ್ರು, ಆ ದೈವಲೋಕನೇ ನೀವು ಕೆಳಗೆ ಇಳಿದು ಬರ್ಸಿದ್ರ ಆ ರೀತಿ ಇದೆ ಎಂಬುದಾಗಿ ಹೇಳಿದ್ರು. ಖಂಡಿತ ಅಂತ ಒಂದು ದೈವಿಕವಾಗಿ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಕಾರಣ ಏನಂದ್ರೆ, ನಾವು ಎಷ್ಟೇ ದುಡ್ಡು ಕೊಟ್ಟರು ನಾವು ಸಂತೋಷ ಲೌಕಿಕವಾಗಿ ತಗೋಬಹುದು, ಆದ್ರೆ ದೈವಿಕವಾಗಿ ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. ಇಲ್ಲಿ ನಾವು ಕಾಣಬಹುದು ಕಂಡರೆ, ಯಾಕಂದ್ರೆ ಇಲ್ಲಿ ಕಲ್ಮಶವಿಲ್ಲ, ಪ್ರೀತಿ ಕರುಣೆಗೆ ಮಾತ್ರ ಬೆಲೆ ಇದೆ ಎಂಬುದಾಗಿ ನಾವು ಕಾಣ್ತಾ ಇದ್ದೀವಿ. ಅಯ್ಯ, இது இந்த இன்னைக்கு என்ன நீங்க பேச போறீங்க? ஆனா நீங்க மலேசியாலேருந்து வந்திருக்கிறீங்க, ஆனா அது பெரிய விஷயம். ஆனா அவ்வளவு சாதாரண விஷயம் கிடையாது. இந்த கோயிலை பத்தி, நம்ம பெங்களூர் பத்தி, ஏன்னா அங்க அன்பா எல்லாரும் சேர்ந்திருக்கிறாங்க. அந்த அன்புக்காக நாங்க எதுவும் பேச முடியாது. நீங்க என்ன சொல்ல போறீங்க?
நம பார்வதி பதையே ஹரஹ மகாதேவா. தென்னாட்டுடைய சிவனே போற்றி, எந்நாட்டவர்க்கும் இறைவா போற்றி. சிவதனயவரிஷ்டம் சர்வகல்யாணமூர்த்திம் பரசுகமலஸ்தம் பூஷணம் மோதகேனாம் அருணபூஷமாலாம் ஜலலம்போதரந்தம் மமரிவாசம் ஸ்ரீ கணேசம் நமாமி. சத்குருப்யோ பாதாரவிந்தாப்யாம் நமஹ. அன்பார்ந்த பக்தகோடி பெருமக்களே, நான் வந்துட்டு மலேசியாவிலிருந்து இங்கே பெங்களூருக்கு வந்து இந்த கும்பாபிஷேகம் ஸ்ரீ அங்காள பரமேஸ்வரனுக்கும் சிவபெருமானுக்கும் இந்த ஆலயத்திலே கும்பாபிஷேகம் நடைபெற்று 48 நாள் பூஜை முடிஞ்சு இன்றைய பொழுது மண்டலாபிஷேக சம்பூர்த்தி பூஜை நடக்குது. 48 நாள் பூஜை முடிஞ்ச உடனே சம்பூர்த்தி என்று ஒன்று இருக்குது. அந்த சம்பூர்த்தியை நடத்துறதுக்காக 2 நாளுக்கு முன்னதாகவே நான் இங்கே வந்துட்டேன்.
ಚಂದ್ರ, ಓಯ್, ವೈಟ್ ಡ್ರೆಸ್ ಕಳ್ಸು ಲಾಸ್ಟ್ಗೆ, ವೈಟ್ ಡ್ರೆಸ್ ಕಳ್ಸು.
ಬಡಿಸೋರು ದಯವಿಟ್ಟು ಪ್ಲೇಟ್ ಬಡಿಸಿ, ಎಷ್ಟು ಬೇಕೋ ಅಷ್ಟು ಬಡಿಸಿ.
ಅನಿವಾರ್ಯ ಕಾರಣ ಬಂದೆ ಬಂದೆ ಬಂದೆ.
ದೇವರು ಅಣ್ಣನವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಸದಾ ಕಾಪಾಡಲೆಂದು ಬಯಸುವ ಕಾರ್ಯಕ್ರಮ ಬಹಳ ಶಾಸ್ತ್ರೀಯವಾಗಿ ಪ್ರತಿ ವರ್ಷ ಕೂಡ ನಡೀಲೆಂದು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.